ನಮಸ್ಕಾರ ಎಲ್ಲರಿಗೂ, welcome back to Kalavati's kitchen. ಈ ಸುಡು ಬಿಸಿಲಿಗೆ ಏನರ ತಣ್ಣಗಿರೋದನ್ನ ತಿನ್ಬೇಕು ಅಂತ ಎಲ್ಲರಿಗೂ ಅನಿಸ್ತೈತ್ರಿ. ಬ್ಯಾಸಿಗೆ ಸ್ಟಾರ್ಟ್ ಆಯ್ತು ಅಂದ್ರೆ ಸಾಕ್ರಿ, ಜ್ಯೂಸ್ ಐಸ್ ಕ್ರೀಮ್ ಅಂತ ಎಲ್ಲರೂ ಇಷ್ಟಪಟ್ಟು ತಿಂದ ತಿಂತೀವ್ರಿ. ಮತ್ತು ಮನಿ ಒಳಗೆ ಸಣ್ಣ ಹುಡುಗರು ಅಷ್ಟೇ ರೀ, ಕುಲ್ಫಿ ಅಂತ ಮಾರಕ್ಕೆ ಬಂದ್ರೆ ಸಾಕ್ರಿ, ಹಠ ಮಾಡಿ ಆದರೂ ಕೊಡಿಸ್ಕೊಂಡು ತಿಂತಾರ್ರಿ. ಹಾಗಾಗಿ ಈ ಬ್ಯಾಸ್ಗೆ ಒಳಗೆ ಮನಿ ಒಳಗೆ ಭಾಳ ಸಿಂಪಲ್ ಆಗಿ ಕುಲ್ಫಿನ ಮಾಡಿ ತೋರ್ಸತ್ತೀವ್ರಿ. ಒಂದು ಸಲ ನೀವು ಹಿಂಗೆ ಕುಲ್ಫಿನ ಮನ್ಯಾಗ ಮಾಡ್ಕೊಂಡ್ರಿ ಅಂತಂದ್ರೆ ಇನ್ನು ಯಾವತ್ತೂ ನೀವು ಹೊರಗಡೆಯಿಂದ ತರೋದಿಲ್ರಿ. ಹಂಗಾದ್ರೆ ಮತ್ತ್ಯಾಕೆ ತಡ ರೀ, ಈ ಸೂಪರ್ ಟೇಸ್ಟಿಯಾಗಿರುವಂಥ ಕುಲ್ಫಿನ ಮಾಡೋದು ಹೆಂಗಂತ ನೋಡ್ಕೊಂಡು ಬರೋಣ ಬರ್ರಿ. ಮೊದ್ಲಿಗೆ ನಾವು ಕುಲ್ಫಿ ಮಾಡ್ಕೊಳಕ ಒಂದು ಅರ್ಧ ಕಪ್ ಆಗುವಷ್ಟು ಬಾದಾಮ್ನ ನೆನೆಸ್ಕೊಂಡೀವ್ರಿ. ನಾವು ಈ ಬಾದಾಮ್ನ ಇಡೀ ರಾತ್ರಿ ನೆನೆಸ್ಕೊಂಡೀವ್ರಿ. ನೀವು ಬೇಕಾದ್ರೆ ಬಿಸಿನೀರೊಳಗೆ ಹಾಕಿ ಒಂದು 5ರಿಂದ 6 ತಾಸು ನೆನೆಸ್ಕೊಂಡ್ರು ಸಾಕಾಗತ್ರಿ. ಈಗ ಈ ಬಾದಾಮೆಲ್ಲನೂ ನಾವು ಹಿಂಗೆ ಸಿಪ್ಪೆ ತೆಗೆದು ತೊಗೊಂಡಿವ್ರಿ. ಮತ್ತು ಅದ್ರ ಜೊತೆಗಿನ ಅರ್ಧ ಕಪ್ ಆಗುವಷ್ಟು ನಾವು ಗೋಡಂಬಿನೂ ನೆನೆಸ್ಕೊಂಡೀವ್ರಿ. ಈಗ ಒಂದು ಮಿಕ್ಸರ್ ಜಾರ್ ತಗೊಂಡು ಅದಕ್ಕೆ ನೆನೆಸ್ಕೊಂಡಿರುವಂಥ ಗೋಡಂಬಿ ಮತ್ತು ಬಾದಾಮ್ ಎರಡನ್ನೂ ಹಾಕೊಳತ್ತೀವ್ರಿ. ನೀವು ಕುಲ್ಫಿ ಎಷ್ಟು ಮಾಡ್ತೀರಿ ಅನ್ನೋದನ್ನ ನೋಡ್ಕೊಂಡು ಬಾದಾಮ್ ಮತ್ತು ಗೋಡಂಬಿನ ಹೆಚ್ಚು ಕಮ್ಮಿ ಮಾಡ್ಕೋರಿ. ಈಗ ಈ ಗೋಡಂಬಿ ಮತ್ತು ಬಾದಾಮ್ ಜೊತೆಗೆ ಸ್ವಲ್ಪ ಹಾಲು ಹಾಕೊಳತ್ತೀವ್ರಿ. ಈಗ ಇದಕ್ಕೆ ಸ್ವಲ್ಪ ಹಾಲು ಹಾಕೊಂಡು ಇದನ್ನೆಲ್ಲಾನು ನಾವು ತರಿತರಿಯಾಗಿ ರುಬ್ಕೊಳತ್ತೀವ್ರಿ. ನೆನಪಿರ್ಲಿ, ಭಾಳ ಫೈನ್ ಪೇಸ್ಟ್ ಮಾಡ್ಕೊಳ್ಳೋಂಥ ಅವಶ್ಯಕತೆ ಇಲ್ರಿ, ಸ್ವಲ್ಪ ಹಿಂಗೆ ತರಿತರಿಯಾಗಿದ್ರೆ ಸಾಕ್ರಿ. ಹಿಂಗಿದ್ರೆ ನೀವು ಹೊರಗಡೆ ಎಲ್ಲ ಕುಲ್ಫಿ ತಿಂತೀರಲ್ರಿ, ಸೇಮ್ ಅದ ಟೇಸ್ಟ್ನ ಬರತ್ರಿ. ಇದಾದ್ಮೇಲೆ ನಾವು ಒಂದು ಕಡಾಯಿನ ಬಿಸಿ ಮಾಡ್ಕೊಂಡೀವ್ರಿ. ಅದಕ್ಕೆ 1 ಲೀಟ್ರ್ ಆಗೋಷ್ಟು ಹಾಲು ಹಾಕೊಂಡೀವ್ರಿ. ನೀವು ಇಂಥದ್ದ ಹಾಲು ಬಳಸ್ಬೇಕಂತ ಏನೂ ಇಲ್ರಿ, ನೀವು ಮನೆಯೊಳಗೆ ರೆಗ್ಯುಲರಾಗಿ ಯಾವ್ದು ಬಳಸ್ತೀರೋ ಅದ ಹಾಲನ್ನ ಬಳಸ್ರಿ. ಈಗ ನಾವು ಈ ಹಾಲೆಲ್ಲಾನು ಮೀಡಿಯಮ್ ಫ್ಲೇಮ್ ಒಳಗೆ ಕಾಯಿಸ್ಕೊಳತ್ತೀವ್ರಿ. ಒಂದು ಸಲ ಈ ಹಾಲೆಲ್ಲಾನು ಹಿಂಗೆ ಚಲೋ ತಂಗ ಕಾಯ್ಬೇಕ್ರಿ. ಹಿಂಗೆ ಹಾಲೆಲ್ಲನೂ ಚಲೋ ತಂಗ ಕಾದಾದ್ಮೇಲೆ ಹಿಂಗೆ ಸುತ್ತಲೂ ಕೆನೆಗಟ್ಟಿರುತ್ತಲ್ರಿ, ಅದನ್ನೆಲ್ಲಾನು ಹಾಲಿನ ಜೊತೆಗೆ ಮಿಕ್ಸ್ ಮಾಡ್ಕೋಬೇಕ್ರಿ. ನಾವು ಹಿಂಗೆ ಕುಲ್ಫಿ ಮಾಡ್ಕೊಳ್ಳುವಾಗ ಈ ಹಾಲಿನ ಕೆನೆ ಎಷ್ಟು ಹಾಕೋತೀವೋ ಅಷ್ಟ ಚಲೋತ್ನಂಗೆ ಈ ಕುಲ್ಫಿ ಟೇಸ್ಟ್ನು ಬರತ್ರಿ. ಈಗ ನಾವು ಈ ಹಾಲನ್ನ ಮೀಡಿಯಮ್ ಫ್ಲೇಮ್ ಒಳಗೆ ಚಲೋತ್ನಂಗೆ ಒಂದು 2ರಿಂದ 3 ನಿಮಿಷ ಕುದಿಸ್ಕೊಳತ್ತೀವ್ರಿ. ಈ ಹಾಲೆಲ್ಲಾನು ಒಂದು 30% ಅಷ್ಟು ಕಡಿಮೆ ಆದ್ಮೇಲೆ ಈಗ ಇದಕ್ಕೆ ನಾವು ಸ್ವಲ್ಪ ಕಸ್ಟರ್ಡ್ ಪೌಡರ್ನ ಮಿಕ್ಸ್ ಮಾಡ್ಕೊಂಡಿರೋ ಹಾಲನ್ನ ಹಾಕೊಳತ್ತೀವ್ರಿ. ನಾವಿಲ್ಲಿ ಒಂದು 4ರಿಂದ 5 ಟೇಬಲ್ ಸ್ಪೂನ್ ಆಗೋಷ್ಟು ಹಾಲು ತೊಗೊಂಡು ಅದಕ್ಕೆ 1 ಟೀ ಸ್ಪೂನ್ ಆಗೋಷ್ಟು ಕಸ್ಟರ್ಡ್ ಪೌಡ್ರ್ ಹಾಕೊಂಡು ಸ್ವಲ್ಪ ಗಂಟಿರ್ಲಾರ್ದಂಗೆ ಮಿಕ್ಸ್ ಮಾಡಿ ಈ ಹಾಲಿಗೆ ಸೇರಿಸ್ಕೊಂಡಿವ್ರಿ. ಹಿಂಗೆ ಕಸ್ಟರ್ಡ್ ಮಿಶ್ರಣ ಹಾಕೋತಿದ್ದಂಗೆ ಇದನ್ನು ಚಲೋ ತಂಗೆ ಮಿಕ್ಸ್ ಮಾಡ್ಕೋಬೇಕ್ರಿ. ಹಿಂಗೆ ಈ ಕಸ್ಟರ್ಡ್ ಮಿಶ್ರಣ ಹಾಕೊಂಡು ಕೂಡಲೇ ಇದನ್ನು ಮಿಕ್ಸ್ ಮಾಡೋಕೆ ಸ್ಟಾರ್ಟ್ ಮಾಡ್ಬೇಕ್ರಿ, ಇಲ್ಲ ಅಂದ್ರೆ ಗಂಟು ಗಂಟು ಆಕೈತ್ರಿ. ಮತ್ತು ಸ್ವಲ್ಪ ತಳ ಹಿಡ್ದಂಗೂ ಆಗುತ್ತೆ ರೀ. ಮತ್ತು ಈ ಕಸ್ಟರ್ಡ್ ಮಿಶ್ರಣ ರೆಡಿ ಮಾಡ್ಕೊಳ್ಳೋವಾಗ ಒಂದು ನೆನಪಿರಲ್ರಿ, 1 ಲೀಟ್ರ್ ಆಗೋಷ್ಟು ಹಾಲಿಗೆ ನಾವು ಒಂದೇ ಒಂದು ಟೀ ಸ್ಪೂನ್ ಆಗೋಷ್ಟು ಕಸ್ಟರ್ಡ್ ಪೌಡರ್ನ ಬಳಸಿವ್ರಿ. ಕಸ್ಟರ್ಡ್ ಪೌಡರ್ ಜಾಸ್ತಿ ಹಾಕೊಳ್ಳೋದ್ರಿಂದ ಈ ಮಿಶ್ರಣ ಎಲ್ಲನೂ ಭಾಳ ಗಟ್ಟಿ ಆಗ್ತೈತ್ರಿ. ಹಾಗಾಗಿ 1 ಟೀ ಸ್ಪೂನ್ ಆಗೋಷ್ಟು ಕಸ್ಟರ್ಡ್ ಪೌಡರ್ ಬಳಸಿದ್ರೆ ಸಾಕಾಗತ್ರಿ. ಹಿಂಗೆ ಕಸ್ಟರ್ಡ್ ಮಿಶ್ರಣ ಹಾಕೊಂಡ್ಮೇಲೂ ಒಂದು 2ರಿಂದ 3 ನಿಮಿಷ ಈ ಹಾಲನ್ನ ಚಲೋ ತಂಗ ಕಾಯಿಸ್ಕೋಬೇಕ್ರಿ.
ಹಿಂಗೆ ಕಾಯಿಸೋದ್ರಿಂದ ಏನಾಗ್ತೈತ್ರಿ, ಹಾಲಿನ ಕನ್ಸಿಸ್ಟೆನ್ಸಿ ಅನ್ನೋದು ಸ್ವಲ್ಪ ಗಟ್ಟಿ ಆಕ್ಕೊಂತ ಬರ್ತೈತ್ರಿ. ಮತ್ತು ಈಗ ನೀವು ವಿಡಿಯೋದಾಗ ನೋಡತ್ತಿರಲ್ರಿ, ಹಿಂಗೆ ಆಗಾಗ ಸ್ವಲ್ಪ ಒಂದು ಸ್ಪೂನ್ ತೊಗೊಂಡು ಮಿಕ್ಸ್ ಮಾಡ್ಕೊತ ಇರ್ಬೇಕ್ರಿ. ಆಗಲೇ ಹೇಳ್ದಂಗೆ ಸುತ್ತಲೂ ಬರುವಂಥ ಕೆನಿನ ಹಾಲಿನ ಜೊತೆಗೆ ಮಿಕ್ಸ್ ಮಾಡ್ಕೊತ ಇರ್ಬೇಕ್ರಿ. ಹಿಂಗೆ ಕಸ್ಟರ್ಡ್ ಮಿಶ್ರಣ ಹಾಕೊಂಡಂಥ ಈ ಹಾಲನ್ನ ಒಂದು 2ರಿಂದ 3 ನಿಮಿಷ ಕುದಿಸ್ಕೊಂಡ್ಮೇಲೆ ಈಗ ಇದಕ್ಕೆ ನಾವು ರುಬ್ಕೊಂಡಿರುವಂಥ ಗೋಡಂಬಿ ಮತ್ತು ಬಾದಾಮ್ ಪೇಸ್ಟ್ನ ಹಾಕೊಳತ್ತೀವ್ರಿ. ನಾವಿಲ್ಲಿ ರುಬ್ಕೊಂಡಿರುವಂಥ ಎಲ್ಲ ಪೇಸ್ಟ್ನು ಹಾಕೊಳತ್ತೀವ್ರಿ. ಈಗ ಇದಕ್ಕೆ ನಾವು ಒಂದು 3 ಟೀ ಸ್ಪೂನ್ ಆಗೋಷ್ಟು ಸಕ್ಕರೆ ಹಾಕೊಳತ್ತೀವ್ರಿ. 1 ಲೀಟ್ರ್ ಆಗೋಷ್ಟು ಹಾಲು ತೊಗೊಂಡು ಒಂದು 30% ಕಡಿಮೆ ಆಗೋ ತನಕ ಕುದಿಸ್ಕೊಂಡ್ಮೇಲೆ ಒಂದು 3 ಟೀ ಸ್ಪೂನ್ ಆಗೋಷ್ಟು ಸಕ್ಕರೆ ಹಾಕೊಂಡೀವ್ರಿ. ಈಗ ಈ ಸಕ್ಕರೆ ಮತ್ತು ಗೋಡಂಬಿ ಬಾದಾಮ್ ಪೇಸ್ಟ್ ಎಲ್ಲನೂ ಚಲೋ ತಂಗಿ ಹಾಲಿನ ಜೊತೆ ಹೊಂದ್ಕೊಳ್ಳೋ ಹಂಗೆ ಒಂದು 2 ನಿಮಿಷ ಇದನ್ನೆಲ್ಲನೂ ಹಿಂಗೆ ಮಿಕ್ಸ್ ಮಾಡ್ಕೊಳತ್ತೀವ್ರಿ. ನಾವಿಲ್ಲಿ ಸಕ್ಕರೆ ಬಳಸೀವ್ರಿ, ನೀವು ಬೇಕಾದ್ರೆ ಕಂಡೆನ್ಸ್ಡ್ ಮಿಲ್ಕ್ ಆದರೂ ಬಳಸಬಹುದ್ರಿ. ಹಿಂಗೆ ಗೋಡಂಬಿ ಬಾದಾಮ್ ಪೇಸ್ಟ್ ಎಲ್ಲನೂ ಈ ಹಾಲಿನ ಜೊತೆಗೆ ಚಲೋ ತಂಗೆ ಹೊಂದ್ಕೊಂಡ್ಮೇಲೆ ಹಿಂಗೆ ಒಂದು ಚಮಚದಿಂದ ಮಿಕ್ಸ್ ಮಾಡ್ಕೊತ ಇದನ್ನು ಒಂದು 2ರಿಂದ 3 ನಿಮಿಷ ಕುದಿಸ್ಬೇಕಾಗತ್ರಿ. ಈಗ ಇದಕ್ಕೆ ನಾವು ಸ್ವಲ್ಪ ಏಲಕ್ಕಿ ಪುಡಿನ ಹಾಕೊಂಡಿವ್ರಿ. ಹಿಂಗೆ ಏಲಕ್ಕಿ ಪುಡಿ ಹಾಕೊಂಡ್ಮೇಲೆ ಇದನ್ನೆಲ್ಲಾನು ಒಂದ್ಸಲ ಚಲೋ ತಂಗೆ ಮಿಕ್ಸ್ ಮಾಡ್ಕೊಳತ್ತೀವ್ರಿ. ಈಗ ನೀವು ಇಲ್ಲಿ ನೋಡ್ಬೋದ್ರಿ, ಈ ಕುಲ್ಫಿ ಮಿಶ್ರಣ ಯಾವ ಕನ್ಸಿಸ್ಟೆನ್ಸಿಗೆ ಐತಿ ಅಂತ. ಜಿಲೇಬಿ ಜೊತೆಗೆಲ್ಲ ರಬಡಿ ತಿಂತೀವಲ್ರಿ, ಸೇಮ್ ಟು ಸೇಮ್ ಅದ ಕನ್ಸಿಸ್ಟೆನ್ಸಿಗೆ ಐತ್ರಿ. ಹಿಂಗೆ ಈ ಕುಲ್ಫಿ ಮಿಶ್ರಣ ಎಲ್ಲಾನು ಗಟ್ಟಿ ಆಗೋದ್ರಿಂದ ಗೋಡಂಬಿ ಬಾದಾಮ್ ಹಾಕೋಬೇಕಾದ್ರೆ ಸ್ವಲ್ಪ ನೋಡಿ ಹಾಕೋರಿ. ಈಗ ನೀವು ವಿಡಿಯೋದಾಗ ನೋಡತ್ತಿರಲ್ರಿ, ಹಿಂಗೆ ಈ ಕುಲ್ಫಿ ಮಿಶ್ರಣ ಅನ್ನೋದು ಇಷ್ಟು ಕನ್ಸಿಸ್ಟೆನ್ಸಿಗೆ ಬಂತು ಅಂತಂದ್ರೆ ನೀವು ಮಾಡುವಂಥ ಕುಲ್ಫಿ 100% ಪರ್ಫೆಕ್ಟಾಗಿ ಮತ್ತು ಅಷ್ಟ ಟೇಸ್ಟಿಯಾಗಿನೂ ಬರುತ್ತೆ. ಈಗ ನಾವು ಗ್ಯಾಸ್ನ ಆಫ್ ಮಾಡ್ಕೊಂಡು ಈ ಮಿಶ್ರಣ ಎಲ್ಲನೂ ತಣ್ಣಗಾಕ ಬಿಡಾತೀವ್ರಿ. ಈಗ ಈ ಕುಲ್ಫಿ ಮಿಶ್ರಣ ಎಲ್ಲನೂ ನಾವು ಒಂದು ಮಿಕ್ಸರ್ ಜಾರ್ಗೆ ಹಾಕೊಂಡು ಒಂದು 2 ಸೆಕೆಂಡ್ ಇದನ್ನೆಲ್ಲಾನು ರುಬ್ಕೊಳತ್ತೀವ್ರಿ. ಈಗ ನಾವಿಲ್ಲಿ ಕುಲ್ಫಿ ಮೋಲ್ಡ್ ತೊಗೊಂಡೇವ್ರಿ. ಮತ್ತು ಅದಕ್ಕೆ ರುಬ್ಕೊಂತಿರುವಂಥ ಈ ಕುಲ್ಫಿ ಮಿಶ್ರಣ ಎಲ್ಲನೂ ಹಾಕೊಳತ್ತೀವ್ರಿ. ನಿಮ್ಮ ಹತ್ರ ಈ ಕುಲ್ಫಿ ಮೋಲ್ಡ್ ಇದ್ರೆ ಬಳಸ್ರಿ, ಇಲ್ಲ ಅಂದ್ರೂ ಏನೂ ಚಿಂತೆ ಮಾಡಬೇಡ್ರಿ. ಈಗ ನೀವು ವಿಡಿಯೋದಾಗ ನೋಡತ್ತಿರಲ್ರಿ, ಹಿಂಗೆ ಮನೆ ಒಳಗಿರುವಂಥ ಚಾ ಕುಡಿಯೋ ಕಪ್ ಇರ್ತಾವಲ್ರಿ, ಅದ್ರೊಳಗಾದರೂ ಈ ಮಿಶ್ರಣನ ಹಾಕೋಬಹುದ್ರಿ. ಚಾ ಮತ್ತು ಕಾಫಿ ಕುಡಿಯುವಂಥ ಕಪ್ ಇಲ್ಲ ಅಂದ್ರೆ ಸ್ಟೀಲ್ ಗ್ಲಾಸಿಗಾದರೂ ಹಾಕೋಬಹುದ್ರಿ. ಹಿಂಗೆ ಈ ಮಿಶ್ರಣ ಎಲ್ಲಾನು ಕುಲ್ಫಿ ಮೋಲ್ಡ್ಗೆ ಹಾಕೊಂಡ್ಮೇಲೆ ಈಗ ನಾವು ಇವನ್ನೆಲ್ಲಾನು ಒಂದು ಇಡೀ ರಾತ್ರಿ ಫ್ರೀಝರ್ನಾಗ ಇಡಾತೀವ್ರಿ. ಮತ್ತು ನಾವಿಲ್ಲಿ ಸ್ವಲ್ಪ ಡ್ರೈ ಫ್ರೂಟ್ಸ್ ಮತ್ತು ಚೆರಿಯಿಂದ ಡೆಕೋರೇಟ್ ಮಾಡ್ಕೊಂಡಿವ್ರಿ. ಈಗ ಈ ಕುಲ್ಫಿ ಮೋಲ್ಡ್ನ ಒಂದು 2 ಸೆಕೆಂಡ್ ಹಿಂಗೆ ಕೈಯಾಗ ರಬ್ ಮಾಡಿ ನಿಧಾನಕ್ಕೆ ತಕೊಂಡ್ರೆ ನೀವಿಲ್ಲಿ ನೋಡಬಹುದ್ರಿ ಎಷ್ಟು ಸೂಪರ್ ಆಗಿರುವಂತಹ ಕುಲ್ಫಿ ರೆಡಿ ಆಗೈತಿ ಅಂತ. ನೋಡಿದ್ರಲ್ರಿ ಎಷ್ಟು ಈಸಿಯಾಗಿ ಈ ಕುಲ್ಫಿನ ಮಾಡಬಹುದು ಅಂತ. ಈ ಕುಲ್ಫಿ ರೆಸಿಪಿ ನಿಮ್ಗೆಲ್ಲರಿಗೂ ಇಷ್ಟ ಆಗೈತಿ ಅಂತ ಅನ್ಕೋತೀವ್ರಿ. ರೆಸಿಪಿ ಇಷ್ಟ ಆಗಿದ್ರೆ ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೋರಿ ಮತ್ತು ವಿಡಿಯೋಕ್ಕೆ ಲೈಕ್, ಶೇರ್, ಕಮೆಂಟ್ ಮಾಡೋದನ್ನು ಮರಿಬೇಡ್ರಿ. ಇಂಥ ಮತ್ತಷ್ಟು ರೆಸಿಪಿನ ನೋಡಬೇಕು ಅಂದ್ರೆ ತಪ್ಪಲಾರ್ದ ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೋರಿ. ಮತ್ತು ಅಷ್ಟಲ್ರಿ, ಈ ಒಂದು ರೆಸಿಪಿ ನೋಡಿದ್ದಕ್ಕೆ ಧನ್ಯವಾದಗಳ್ರಿ.